ಹಾಯ್, ಹಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಅತಿಥಿಗಳಿಗೆ ವಂದನೆಗಳು. ನಾನಿವತ್ತು ತಾಳ್ಬೆಟ್ಟಕ್ಕೆ ಬಂದಿದ್ದೀನಿ. ತಾಳ್ಬೆಟ್ಟದಿಂದ ನಮ್ಮ ಪಾದಯಾತ್ರೆ ಸ್ಟಾರ್ಟ್ ಆಗ್ತಿದೆ. ಆ ಪಾದಯಾತ್ರೆಯಲ್ಲಿ ನಾನು, ನನ್ನ ಫ್ರೆಂಡ್ಸ್ ತುಂಬ ಜನ ಬಂದಿದ್ದೀವಿ. ಸೊ ನೋಡೋಣ, ಇವತ್ತು ಸಂಜೆ ಬಂದು ಸೇರಿದ್ದೀವಿ ಇಲ್ಲಿ. ನೈಟು 6 ಗಂಟೆ ಮೇಲೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಮಾರ್ನಿಂಗು ಒಂದು ಮಧ್ಯರಾತ್ರಿ 12 ಗಂಟೆಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ 12 ಗಂಟೆ ಗಂಟ ಇಲ್ಲೇ ತಾಳ್ಬೆಟ್ಟದಲ್ಲೇ ಸ್ಟೇ ಆಗಿ ಹೋಗಬೇಕಾಗಿದೆ. ಧೂಪನೂ ಕೂಡ ಹಾಕಿದ್ದಾಯಿತು, ಮತ್ತು ಮಾದಪ್ಪನ ಹತ್ರ ಬೇಡ್ಕೊಂಡಿದ್ದಾಯಿತು. ನೆಕ್ಸ್ಟು ನಂದೊಂದು ವೀಡಿಯೋ ಇರಲಿ ಅಂತ ಅಂದ್ಬಿಟ್ಟು ಒಂದು ಎಂಟ್ರಿ ವೀಡಿಯೋ ತೊಗೊಂಡೆ. ಅದು ಕೂಡ ಒಂದು ಸಿಂಪಲಾಗಿ ಬಂದಿದೆ. ಹಾಗೆ ನೆಕ್ಸ್ಟು ಬಿಟ್ಟರು 12:30ಗೆ ಸ್ಟಾರ್ಟ್ ಮಾಡಿದ್ವಿ. ತಾಳ್ಬೆಟ್ಟದಿಂದ ವಾಕಿಂಗ್ ಹೋಗ್ತಾ ಇದ್ದೀವಿ ನೋಡಿ ನೀವು ಕೂಡ. ಅಲ್ಲಿ ಹೋಗ್ತಾ ನೆಕ್ಸ್ಟು ಒಂದು ಬೆಟ್ಟ ಕೂಡ ಅಲ್ಲಿ ಮಂಗಳಾರತಿ ತೊಗೊಂಡು ದೇವ್ರನ್ನ ನೋಡಿಕೊಂಡು ನೆಕ್ಸ್ಟ್ ಕಲ್ಲಂಗಡಿ ಹಣ್ಣು ಕೊಟ್ಟರು. ಕಲ್ಲಂಗಡಿ ಹಣ್ಣು ಕೂಡ ತಿನ್ಕೊಂಡು ಅಲ್ಲಿ ಹೇಳ್ತಿದ್ದಾರೆ ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಪ್ಲಾಸ್ಟಿಕ್ಕು, ವಾಟರ್ ಬಾಟಲ್ ಏನೇ ಆಗಲಿ ಯೂಸ್ ಮಾಡಬೇಡಿ, ಸೇಫ್ಟಿ ನೋಡಿ, ವಾಯು ಮಾಲಿನ್ಯ ಹಾಳು ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಅದು ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲಿಂದನೇ ಕಾಲ್ದಾರಿಲಿ ಸ್ಟಾರ್ಟ್ ಮಾಡಿದ್ವಿ. ಕಾಲ್ದಾರಿಲಿ ಆದಮೇಲೆ ಅಲ್ಲಿ ಆನೆ ದಿಬ್ಬದ ಹತ್ರ ಹೋಗಿ ಸೇರಿದ್ವಿ. ಅಲ್ಲಿ ನೋಡಿ ನೀವೇ ನೋಡ್ಬೋದು, ಸಖತ್ತಾಗಿ ಮಾಡಿದ್ದಾರೆ. ತುಂಬ ಲೈಟಿಂಗ್ಸಿಂದ ಹಿಡ್ದು ಫ್ಲೆಕ್ಸಿಂದ ಹಿಡ್ದು ತುಂಬ ಸಖತ್ತಾಗಿ ಅಲ್ಟಿಮೇಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರ್ಯಾರು ಹೋಗಿದ್ದೀರಾ ಅಲ್ಲಿ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮುಖಾಂತರ ತಿಳಿಸಿ. ಅದು ನೋಡಿಕೊಂಡು ನಾನು ಅಲ್ಲೇ ಒಂದೆರಡು ಟೈಮ್ ಪಾಸ್, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ನಿಂತಿದ್ದೆ. ಅದಾದಮೇಲೆ ನೆಕ್ಸ್ಟು ಅಲ್ಲಿಂದನೇ ಬೆಟ್ಟದಿಂದ ಡೌನಿಗೆ ನಡ್ಕೊಂಡು ಬರ್ತಾಯಿದ್ದೀವಿ. ಅದಾದಮೇಲೆ ಅಲ್ಲೊಂದೊಂದು ಟೆಂಪಲ್ ಸಿಕ್ತು, ಅದಕ್ಕೂ ಕೂಡ ಒಂದು ವಿಸಿಟ್ ಮಾಡಿ ನೋಡಿಕೊಂಡು ಹಾಗೆ ವಾಕಿಂಗಲ್ಲೇ ಹೋಗ್ತಾ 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 ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವೇ ನೋಡ್ಬೋದು ಯಾರ್ಯಾರು ಕೂಡ ಹೋಗ್ತಿದ್ದೀರಾ ಬೆಟ್ಟಕ್ಕೆ, ಯಾರ್ಯಾರು ಹೋಗಿ ಬಂದಿದ್ದೀರಾ, ನಿಮ್ಗೇನು ಸ್ಪೆಷಲ್ಲು ಅನ್ನೋದನ್ನು ತಿಳಿಸಿ. ಅಲ್ಲಿ ಹೋದರೆ ನಿಮ್ಮ ವೈಬ್ ಹೆಂಗಿರುತ್ತೆ, ಏನಕ್ಕೆ ನೀವು ಬೆಟ್ಟಕ್ಕೆ ಹೋಗ್ತೀರಾ ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ತುಂಬ ಇಷ್ಟ. ಅದಾದಮೇಲೆ ಸಾಲೂರು ಮಠದ್ದು ಆರ್ಚು, ಅಲ್ಲಿಂದ ಇವರಿಬ್ಬರು ನನ್ನ ಚೋಟ ತಂಗಿಸ್ ನೋಡ್ರಿ, ನೋಡ್ತಾವ್ರವ್ರು, ಇವನೇನು ಹಿಂಗೆ ಮಾಡ್ತಾವನಲ್ಲ ವೀಡಿಯೋಸು ನಮ್ಮ ಅಣ್ಣ ಅಂದ್ಕೊಂಡು. ಅದನ್ನು ನೋಡ್ಕೊಂಡೇ ನಾವು ಎಂಟ್ರಿ ಆಗ್ತಾಯಿದ್ದೀವಿ. ಅಲ್ಲಿಂದ ಎಂಟ್ರಿ ಆಗಿದ್ದಾಯಿತು. ಅದನ್ನು ಎರಡು ಕಾರ್ ನೋಡಿದೆ, ಆ ಕಾರ್ನ ನೋಡಿದ್ರೆ ಆಟ ಆಡೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಲ್ಲೋಗಿ ನೋಡಿದ್ರೆ ಹ್ಯಾಂಡಿಕ್ಯಾಪ್ಟ್ ಇತ್ತು ಅಂತ ಅನ್ನಿಸ್ತು. ಸೊ ಅದನ್ನ ನೋಡಿಕೊಂಡು ಮುಂದೆ ವಾಕ್ ಹೋಗ್ತಾ ಇದ್ದೀವಿ. ಇಲ್ಲೊಂದು ಕಲ್ ಮೇಲೆ ನಂಬಿಕೆ, ಜನ ತುಂಬ ನಂಬ್ತಾರೆ ನಮ್ಮ ಬಾಸ್ ಬೆಟ್ಟದಲ್ಲಿ. ಅಲ್ಲೋಗಿ ಕಾಯಿನ್ನು ಕೂಡ ಕಚ್ಚಿಸ್ತಾರೆ. ನೀವು ಮನಸ್ಸಲ್ಲಿ ಏನು ಅನ್ಕೊಂತೀರೋ ಅಂದ್ಕೊಂಡು ಕಾಯಿನ್ ಕಚ್ಚಿಸಿದ್ರೆ ಅದಾಗುತ್ತೆ ಅಂತ ಒಂದು ನಂಬಿಕೆ. ಅದೇ ರೀತಿಯಲ್ಲಿ ಇರೋಂಥ ಟೆಂಪಲ್. ಅದಾದಮೇಲೆ ದರ್ಶನಕ್ಕೆ ಅಂತ ಬಂದ್ವಿ. ಆ ದರ್ಶನದಲ್ಲಿ ತುಂಬ ರಶ್ ಇತ್ತು. ಆ ನೈಟಲ್ಲಿ ನೋಡ್ತಿದ್ರೆ ಅಷ್ಟು ರಶ್. ಅರ್ಲಿ ಮಾರ್ನಿಂಗ್ ಹೋದ್ವಿ, 6, 5:30 ಅಷ್ಟರಲ್ಲೆಲ್ಲ ಬೆಟ್ಟಕ್ಕೆ ರೀಚ್ ಆದ್ವಿ. ಅಷ್ಟು ರಶ್ ಇದೆ. ಆ ರಶಲ್ಲಿ ಹಂಗೆ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ದರ್ಶನ ಎಲ್ಲ ಆಯಿತು. ಅದಾದಮೇಲೆ ಮತ್ತೆ ನಾನು ಗುಂಡು ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋದೆ. ಪ್ರತಿ ವರ್ಷ ಮಾಡಿಸ್ತೀನಿ, ಅದೇ ಥರ ಗುಂಡು ಮಾಡಿಸ್ಕೊಂಡು ಬೆಟ್ಟದ್ದು ಎಲ್ಲ ತೇರುಗಳ್ನ ನೋಡೋಣ ಅಂತ ಅಂದ್ಬಿಟ್ಟು ಈಚೆ ಬಂದ್ವಿ. ಈಚೆ ಬಂದಾದಮೇಲೆ ತೇರನ್ನ ನೋಡಿಕೊಂಡು ಹಾಗೆ ಮತ್ತೆ ಇನ್ನೊಂದು ಸಲ ದರ್ಶನ ಮಾಡೋಣ ಅಂತ ದರ್ಶನ ಮಾಡಿಕೊಂಡು ಈಚೆ ಬಂದು ನಂದು ಒಂದು ಫೋಟೋ ಇರಲಿ, ಒಂದು ವೀಡಿಯೋ ಇರಲಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಶೂಟ್ ಮಾಡಿದೆ. ಅದು ನೋಡಿದ್ರೆ ಈ ಥರ ಬಂದಿದೆ. ನಾನು ಹೆಂಗೆ ಕಾಣಿಸ್ತಿದ್ದೀನಿ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ. ಅದಾದಮೇಲೆ ಬಸಪ್ಪನ ನೋಡಿಕೊಂಡು ಮೇಲ್ಗಡೆ ಬಸಪ್ಪನ ಹತ್ರ ಒಂದು ವೀಡಿಯೋ ತಕ್ಕೊಂಡು ಅದನ್ನು ಎಂಟ್ರಿ ಮಾಡಿಕೊಂಡು ಹೊಟ್ಟೆ ತುಂಬ ಹಸಿತಿದ್ದು, ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಊಟಕ್ಕೆ ಹೋಗೋಣ ಅಂತಂದರೆ ಹಂಗೋ ಹಿಂಗೋ ನಮ್ಮ ಬಾಸ್ತು ಪ್ರಸಾದ ಅಲ್ವಾ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿಕೊಂಡು ನಿಂತ್ಕೊಂಡು ಲೈನಲ್ಲಿ ಹೋಗ್ತಾನೆ ಹೋಗ್ತಾನೆ ಇದ್ವಿ. Then next ಊಟ ಬಂತು. ಊಟ ಬರ್ತಿದ್ದಂಗೆ ತಟ್ಟೆ ಎತ್ಕೊಬೇಕು ನಾವೇ. ನಿಮಗೆ ಅಲ್ಲಿದ್ದು ರೂಲ್ಸ್ ಎಲ್ಲ ನಿಮಗೆ ಗೊತ್ತು, ನಾವೇ ತಟ್ಟೆ ಎತ್ಕೊಬೇಕು. ಹಾಕ್ತಿದ್ದಾರೆ ನೋಡಿ ಅಲ್ಲಿ ಪಾಯಸ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಕುಂಬಳಕಾಯಿ ಪಲ್ಯ ಅದೂ ಅಲ್ಟಿಮೇಟ್. The next rice. ಪ್ರಸಾದ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಸಿಗೋ ಒಂದು ಟೇಸ್ಟ್ ಇದೆಯಲ್ವಾ, ಎಲ್ಲೂ ಸಿಗಲ್ಲ. ಯಾವ ಟೆಂಪಲಲ್ಲೂ ಕೂಡ ನಿಮಗೆ ಈ ಪ್ರಸಾದ ಅಂತ ಟೇಸ್ಟ್ ನಿಮಗೆಲ್ಲೂ ಸಿಗಲ್ಲ. ಸೊ ಹಂಗಾಗಿ ಚೆನ್ನಾಗಿತ್ತು. ತಿನ್ಕೊಂಡು ಅದೆಲ್ಲ ಆದಮೇಲೆ ಆನೆ ಹತ್ರ ದರ್ಶನ ತಗೊಂಡು ಅದನ್ನು ಕೂಡ ಎಂಟ್ರಿ ಆದೆ. ತುಂಬ ಇಷ್ಟ ಆಯಿತು. ನಾನು ನನ್ನ ತಂಗಿ ಇಬ್ಬರೂ ಹೋಗಿದ್ವಿ. ಅವಳಿಗೂ ಕೂಡ ಆನೆ ಅಂತಂದರೆ ಇಷ್ಟ ಆಗಿತ್ತು. ಅವಳಿಗೂ ಒಂದು ಆಶೀರ್ವಾದ ಕೊಡಿಸ್ಕೊಂಡು ನಾನು ಆಶೀರ್ವಾದ ತೊಗೊಂಡು ಎಂಟ್ರಿ ಆದ್ವಿ. ಬರೋಷ್ಟರಲ್ಲಿ ಈಚೆ ಗ್ರೌಂಡ್ಗೆ ಆನೆನೇ ಬಂತು. ಅದನ್ನು ನೋಡಿಕೊಂಡು ಹಾಗೆ ಬೆಳ್ಳಿ ತೇರು ಎಂಟ್ರಿ ಆಯಿತು. ಬೆಳ್ಳಿ ತೇರನ್ನು ನೋಡಿಕೊಂಡು ನಿಂತಿದ್ವಿ. ತುಂಬ ಇಷ್ಟ ಆಯಿತು. ನಿಮಗೂ ಇದೇ ಥರ ಒಂದೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ನಿಮಗೂ ಇಷ್ಟ ಆಗಿರುತ್ತೆ. ನೀವು ಬೆಟ್ಟಕ್ಕೆ ಹೋದಾಗ ಇದೇ ಥರ ಆಗಿರುತ್ತೆ. ಅದೆಲ್ಲ ಆದಮೇಲೆ ಕೊನೆಗೆ ರಾಮನಗರದ ಕಡೆ ಹೊರಡೋಣ ಅಂದ್ಬಿಟ್ಟು ಬಸ್ ಹತ್ಕೊಂಡು ನಿಂತಿದ್ವಿ. ಪಾಪ ಬಸ್ ಪಾಸ್ ಆಯಿತು. ಇದಿಷ್ಟು ನಮ್ಮ ಮಹದೇಶ್ವರ ಬೆಟ್ಟದ ಜರ್ನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೆ ಕಂಟೆಂಟ್ಗೋಸ್ಕರ ನನ್ನ ಅಕೌಂಟ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you. ಇನ್ನೂ ಹೆಚ್ಚು ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. Thank you. Love you all.